ಪಾಕ್ ಭಯೋತ್ಪಾದಕರ ದಮನಕ್ಕೆ ರೆಡಿ ಆಯ್ತಾ ಬ್ಲೂ ಪ್ರಿಂಟ್? ಆಪರೇಷನ್ ಬ್ಲೂ ಪ್ರಿಂಟ್ಗೆ ಅಂತಿಮ ಸ್ಪರ್ಶ ಮಾತ್ರ ಬಾಕಿ ಇದೆಯಾ? ಪಾಕ್ ಭಯೋತ್ಪಾದಕರ ಮಟ್ಟ ಹಾಕಲಿಕ್ಕೆ ಬ್ಲೂ ಪ್ರಿಂಟ್ ರೆಡಿ ಆಗಿಬಿಡ್ತಾ ಹಾಗಾದ್ರೆ? ಫೈನಲ್ ಟಚ್ ಕೊಡೋದು ಮಾತ್ರ ಬಾಕಿ ಇದೆಯಾ ಹಾಗಾದ್ರೆ? ಯಾವ ರೀತಿ ಪ್ಲಾನು, ಏನೆಲ್ಲ ಇದೆ? ರಕ್ಷಣಾ ಪಡೆಗಳ ಮುಖ್ಯಸ್ಥರ ಜೊತೆ ಮೋದಿ ಪದೇ ಪದೇ ಮೀಟಿಂಗ್ ನಡೆಸ್ತಾ ಇದ್ದಾರೆ. ಈಗಾಗಲೇ ಮೂರು ಪಡೆಗಳ ಮುಖ್ಯಸ್ಥರ ಜೊತೆಗೆ ಪ್ರಧಾನಿ ಚರ್ಚೆ ಮಾಡಿದ್ದಾರೆ. ಇಂದು ಕೂಡ ಮೀಟಿಂಗು. ಇವತ್ತು ಪ್ರಧಾನಿ ಭೇಟಿ ಮಾಡಿದ್ದಾರೆ ರಕ್ಷಣಾ ಕಾರ್ಯದರ್ಶಿ ರಾಜೇಶ್ ಕುಮಾರ್. ಪ್ರಧಾನಿ ಜೊತೆ ಸುಮಾರು ಅರ್ಧ ಗಂಟೆಯನ್ನು ಚರ್ಚೆ ಮಾಡಿದ್ದಾರೆ. ರಕ್ಷಣಾ ಕಾರ್ಯದರ್ಶಿ ನಿನ್ನೆ ವಾಯುಪಡೆ ಮುಖ್ಯಸ್ಥರು ಪ್ರಧಾನಿ ಮೋದಿ ಅವರನ್ನ ಭೇಟಿ ಮಾಡಿದ್ರು, ಸಮಾಲೋಚನೆ ನಡೆಸಿದ್ರು. ತಕ್ಕ ಪ್ರತ್ಯುತ್ತರವನ್ನ ನೀಡುವುದು ನನ್ನ ಹೊಣೆ ಅಂತೇಳಿ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಆಲ್ರೆಡಿ ಹೇಳಿದ್ದಾರೆ. ಪ್ರಧಾನಿ ಮೋದಿಗೆ ಕಾಲ್ ಮಾಡಿ ಬೆಂಬಲವನ್ನು ನೀಡಿದ್ದಾರೆ ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್. ಈಗ ಭಾರತೀಯರು ಕಾಯ್ತಾ ಇರೋದು ಪಹಲ್ಗಾಮ್ ಆ ನರಹಂತಕರೇನಿದ್ದಾರೆ ಅವರ ಹುಟ್ಟಡಗಿಸಬೇಕು, ಅದಕ್ಕೋಸ್ಕರ ಪ್ರತಿಯೊಬ್ಬರು ಕಾಯ್ತಾ ಇದ್ದಾರೆ ಕೇಂದ್ರ ಸರ್ಕಾರ ಯಾವ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ ಅಂತ. ರಕ್ಷಣಾ ಪಡೆಗಳ ಮುಖ್ಯಸ್ಥರ ಜೊತೆಗೆ ಪ್ರಧಾನಿ narendra modi ಸಭೆಗಳ ಮೇಲೆ ಸಭೆಗಳನ್ನು ನಡೆಸ್ತಾನೆ ಇದ್ದಾರೆ. ಈಗಾಗಲೇ ಪ್ರತಿಕಾರದ ಭಾಷಣವನ್ನು ಕೂಡ ಮಾಡಿದ್ದಾಗಿದೆ, ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಆದರೆ ಘಟನೆ ನಡೆದು ಸುಮಾರು 15 ದಿನಗಳಾಗ್ತಾ ಬಂತು, ಆದರೂ ಕೂಡ ಇನ್ನೂ ಯಾವ ಮೇಜರ್ ಬೆಳವಣಿಗೆ ಆಗಿಲ್ಲ. ಯಾವ ಕ್ರಮ ತೆಗೆದುಕೊಳ್ತಾರೆ ಹಾಗಾದ್ರೆ? ಬ್ಲೂ ಪ್ರಿಂಟ್ ರೆಡಿ ಆಗಿದೆಯಾ? ಯುದ್ಧನ ಅಥವಾ ಏರ್ ಸ್ಟ್ರೈಕಾ? ಸದ್ಯಕ್ಕೆ ಬೇಕಾಗಿರೋದು ಆ ಭಯೋತ್ಪಾದಕರ ಅಡಗು ತಾಣಗಳನ್ನು ಉಡೀಸ್ ಮಾಡಿ ಅವ್ರನ್ನೂ ಕೂಡ ಕೆಡವು ಹಾಕಬೇಕು.